Hi guys, welcome back to my YouTube channel. Hi ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ. ಇವತ್ತಿನ ವ್ಲಾಗ್ ಏನಂದರೆ ಫುಲ್ ರೆಡಿ ಆಗಿದ್ದೇನೆ ಗೈಸ್. ಫುಲ್ ಪಿಂಕ್ ಪಿಂಕ್ ಆಗಿ ಎಲ್ಲ ಪಿಂಕ್ ಇದೆ ನೋಡ್ಬೋದು. ರೆಡಿ ಆಗೋದು ವಿಡಿಯೋ ಮಾಡಲಿಲ್ಲ, ನೆಕ್ಸ್ಟ್ ಟೈಮ್ ಯಾವ ಥರ ಮಾಡೋಣ. ಈಗ ಅರ್ಜೆಂಟಿಗೆ ರ್ಯಾಂಡಮ್ ಆಗಿ ಹೊರಟಿತ್ತು. ಸೊ ಎಲ್ಲಿ ಇಂಥ ವಿಡಿಯೋ ನೋಡ್ತಾ ಇರಿ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತು ಡೇ ಹೇಗಿರುತ್ತೆ ಅಂತಲೂ ಗೊತ್ತಿಲ್ಲ, ಯಾಕಂದರೆ ತುಂಬ ರಶ್ ಇರ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಟ್ರಾಫಿಕ್ ಅದಿದು ಅಂತ ಹೇಗಾಗುತ್ತೆ ಅಂತ ನೋಡಬೇಕು. ಸೊ ಯಾವ ಥರ ಮುಂದೆ ಪ್ಲ್ಯಾನ್ ಇರುತ್ತೆ, ಹೇಗಿರುತ್ತೆ ಅನ್ನೋದು ಗೊತ್ತಿಲ್ಲ. ಹಾಗೆ ನೋಡಬೇಕಂದ್ರೆ ವಿಡಿಯೋ ನೋಡ್ತಾ ಇರಿ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗೈಸ್, ಇದು ಊಟ ನೋಡಿ ತುಂಬ ಚೆನ್ನಾಗಿದೆ ಗೈಸ್. ಈ ಥರದ ಟೇಸ್ಟಿಯಾಗಿ ಉಪ್ಪಿನಕಾಯಿ, ಸಾಂಬಾರು, ಪಲ್ಯ ಗೈಸ್ ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಹಳ್ಳಿ ಕಡೆ ಆದ್ರೂ ಅನ್ನ ಸಾಂಬಾರು ಎಲ್ಲ ಸಿಗುತ್ತೆ, ತುಂಬ ಚೆನ್ನಾಗಿತ್ತು. ಒಂದು 40 ರೂಪಾಯಿ ಅನಿಸುತ್ತೆ ಅದಕ್ಕೆ. ಹೊಟ್ಟೆ ತುಂಬ ಇತ್ತು, ಫುಲ್ ಹಾಕಿದ್ದು, ತಿನ್ನೋಕ್ಕೇನಾಗಲಿಲ್ಲ, ಅಷ್ಟೊಂದು ಹಾಕಿದ್ರು. ಚೆನ್ನಾಗಿದೆ ಗೈಸ್. ದಸರಾ ಮಹೋತ್ಸವಕ್ಕೆ ಸುಸ್ವಾಗತ. ಈಗ ಎಂಟ್ರಿ ಆಗ್ತಾ ಇದೆ ಮೈಸೂರು ದಸರಾ ಮಹೋತ್ಸವಕ್ಕೆ. Traffic, traffic.
Guys, finally Mysuru ದಸರಾಕ್ಕೆ entry ಆದ್ವಿ. ಹೇಗಾಯ್ತಂದ್ರೆ ತುಂಬಾ ಟ್ರಾಫಿಕ್ ಗೈಸ್. ಎಲ್ಲಾ ಜನ ಬಂದಿದ್ರು ಅನ್ಸುತ್ತೆ, ಲಾಸ್ಟ್ ಡೇ ಆಗಿತ್ತಲ್ಲ. ನಾನ್ ಬೇರೆ ಹೋಗಿದ್ದೆ ಮೈಸೂರಿಗೆ second time, but first time ಹೋದಾಗ ಅರಮನೆಗಂತೂ ಹೋಗ್ಲಿಕ್ಕೆ ಆಗಿಲ್ಲ. ಇವತ್ತು ಹೋಗಲ್ಲ ಅಂತ ಅನ್ಕೊಂಡಿದ್ದೆ, ಯಾಕಂದ್ರೆ ಎಲ್ಲಿ ನೋಡಿದ್ರು ಟ್ರಾಫಿಕ್, ಪಾರ್ಕಿಂಗ್ ಬೇರೆ ಎಲ್ಲಿ ಮಾಡೋದು, ಹೇಗ್ ಮಾಡೋದು, ಯಾವ ರೋಡ್ ಕನೆಕ್ಟ್ ಮಾಡೋದು ಅಂತ ನಂಗೆ ಗೊತ್ತಾಗ್ತಿರ್ಲಿಲ್ಲ. ಪೊಲೀಸ್ನವರು ಅಲ್ಲಿ ಪಾರ್ಕಿಂಗ್ ಇದೆ, ಇಲ್ಲಿ ಪಾರ್ಕಿಂಗ್ ಇದೆ ಅಂತ ಅಲ್ಲಲ್ಲಿ ಪೊಲೀಸ್ನವ್ರದೇ ಇದ್ರು. ಆದ್ರೆ ಏನ್ ಮಾಡೋಣ, ಕೊನೆಗೂ ಹೇಗೋ ಒಂದು ಅಲ್ಲೇ ಒಂದು ಅರ್ಧ ಗಂಟೆ ಸುತ್ತಾಡಿ ಕೊನೆಗೊಂದು ಪಾರ್ಕಿಂಗ್ ಸಿಕ್ಬಿಡ್ತು. ಕೊನೆಗೂ ಅರಮನೆ ಒಳಗಡೆ ಹೋದ್ವಿ. ಬಿಡಲ್ಲ ಅಂತ ಅಂದ್ಕೊಂಡು ಕೊನೆಗೂ 5:30 ಮೇಲೆ ಆಗಿತ್ತು, ಆದ್ರೂ ಬಿಟ್ಟಿದ್ರು. ಒಳಗಡೆ ಏನೋ ಫಂಕ್ಷನ್ ಎಲ್ಲ ಇತ್ತು ಅನ್ಸುತ್ತೆ, ಬಟ್ ಅವತ್ತು ಇರ್ಲಿಲ್ಲ. ಎಲ್ಲ ಜಂಬೂ ಸವಾರಿ ಬೇರೆ ಇತ್ತು ಅನ್ಸುತ್ತೆ, ಬಟ್ ಇಲ್ಲಿ ಇರ್ಲಿಲ್ಲ. ಬಟ್ ಜಂಬೂ ಸವಾರಿ ಕೊನೆಗೂ ನೋಡ್ಲಿಕ್ಕೆ ಸಿಗ್ಲಿಲ್ಲ, ಯಾಕಂದ್ರೆ ಬೆಳಿಗ್ಗೆನೆ ಆಗಿತ್ತದು. ಹಾಗೆ ಈಗ ಈ ಜನರ ಮಧ್ಯೆ ಅರಮನೆ ಆದ್ರೂ ನೋಡ್ಲಿಕ್ಕೆ ಸಿಕ್ತಲ್ಲ ಅಂತ ಹೇಳಿ ಅರಮನೆಯನ್ನು ನೋಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಗೈಸ್ ನೋಡ್ಲಿಕ್ಕೆ. ಫುಲ್ ನಾನಂತೂ ಎಂಜಾಯ್ ಮಾಡಿದೆ.
ಇನ್ನೇನು ಟೈಮ್ ಆಗ್ತಾ ಇತ್ತು, 6:30 ಆದಾಗ ಕತ್ತಲಾಗ್ತಿತ್ತು. ಲೈಟ್ಸ್ ಎಲ್ಲ ಆನ್ ಮಾಡಿರ್ಲಿಲ್ಲ, 7 ಗಂಟೆ ಅಂತ ಹೇಳ್ತಿದ್ರು. ಹಾಗೆ ಅಲ್ಲಿರೋದೆಲ್ಲ ಅರಮನೆ ಎಲ್ಲ ನೋಡ್ಕೊಂಡು ಮತ್ತೆ ಗಾರ್ಡನ್ಸ್ಗೆಲ್ಲ ಹೋದ್ವಿ. ಅಲ್ಲಂತೂ ತುಂಬಾ ಚೆನ್ನಾಗಿತ್ತು. ಗಾರ್ಡನ್ಸ್ ನೋಡ್ಲಿಕ್ಕೆ ಒಂದು ಖುಷಿನೇ ಬೇರೆ. ಅಲ್ಲೊಂದ್ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡ್ಕೊಂಡು ಆ ಕಲರ್ ಕಲರ್ ಹೂವನ್ನು ನೋಡ್ಕೊಂಡೇ ಒಂದು ಸ್ಪೆಷಲ್ ಆಗಿತ್ತು ಅವತ್ತು. ಕೊನೆಗೂ ಎಲ್ಲ ಪೊಲೀಸ್ನವರೆಲ್ಲ ಆ ಕಡೆ ಹೋಗಿ ಹೊರಗಡೆ ಹೋಗಿ ಅಂತ ಹೇಳ್ತಿದ್ರು. ಯಾಕಂದ್ರೆ ಟೈಮ್ ಆಗ್ತಾ ಬಂತು, ಯಾಕಂದ್ರೆ ಲೈಟ್ಸ್ ಆನ್ ಮಾಡೋ ಟೈಮು. ಸೊ ಅಲ್ಲಂತೂ ಬಿಡ್ತಿರ್ಲಿಲ್ಲ, 7 ಗಂಟೆ ಆದ್ಮೇಲೆ ಲೈಟ್ಸ್ ಆನ್ ಮಾಡೋದು ಅಂತ ಹೇಳಿದ್ರು. ಸೊ ಲೈಟಿಂಗ್ಗೋಸ್ಕರ ವೇಟ್ ಮಾಡ್ತಾ ಇದ್ದೆ, ಯಾವಾಗಪ್ಪ ಲೈಟ್ಸ್ ಆನ್ ಆಗುತ್ತೆ ಅಂತ. ಸೊ ಅಲ್ಲೇ ಕಾಲ ಕಳೆದು ಮತ್ತೆ ಹೊರಗಡೆ ಬಂದ್ವಿ.
ಆಕ್ಚುಲಿ ತುಂಬ ಚೆನ್ನಾಗಿ ಬರ್ತಾ ಇದೆ ಮಾತ್ರ. ಗೈಸ್, ಇಲ್ಲಿ ಇನ್ನೂ ಲೈಟ್ ಎಲ್ಲ ಆನ್ ಆಗಿಲ್ಲ, 6:30 ಆಯಿತು, 7 ಗಂಟೆ ಮೇಲೆ ಅನಿಸುತ್ತೆ ಲೈಟಿಂಗ್ಸ್ ಎಲ್ಲ.
ಲೈಟ್ ಆನ್ ಮಾಡ್ತಾರೆ ಎಂಟೈರ್ ಪ್ಯಾಲೇಸು.
ಫೈನಲಿ ವೆಯ್ಟ್ ಮಾಡಿದಕ್ಕೆ ಲೈಟ್ಸ್ ಆನ್ ಆಯ್ತು ಗೈಸ್. ಹೇಗಿದೆ ನೋಡಿ ಅಂತೆ ಲೈಟ್ಸ್, ಎರಡು ಕಣ್ಣು ಸಾಲದು. ಆ ಲೈಟಿಂಗ್ಸ್ ಅಲ್ಲಿ ಒಂದು ತುಂಬಾ ನಾವೇ ಒಂಥರ ಚೆನ್ನಾಗಿ ಕಾಣ್ತಾ ಇದ್ವಿ.
ಗೈಸ್, ಇವಾಗ ಆನ್ ಆಗ್ತಾ
ಅಷ್ಟೊಂದು ಲೈಟ್ಸ್, ಒಂಥರ ಲೈಟಿಂಗ್ಸ್ ನೋಡದೆ ಒಂಥರ ಖುಷಿ ಗೈಸ್. ನಂಗಂತೂ ತುಂಬಾ ಖುಷಿಯಾಗಿತ್ತು. ಲೈಟಿಂಗ್ಸ್ ಸಿಗುತ್ತೋ ಇಲ್ವೋ, ಏನಿರುತ್ತೋ, ಎಷ್ಟೊಂದು ಜನ ಇರ್ತಾರೋ ಅಂತ. ಹೇಗೋ ಗ್ಯಾಪ್ ಅಲ್ಲೆಲ್ಲಲ್ಲಿ ಜನರ ಮಧ್ಯನೂ ಲೈಟಿಂಗ್ಸ್ ನೋಡಾಗ ಆಯ್ತು.
ಎಂತ ಗೈಸ್, ಲೈಟಿಂಗ್ಸ್ ತುಂಬ ಚೆನ್ನಾಗಿದೆ.
ಗೈಸ್, ನೋಡಿದ್ರಲ್ಲ ಎಷ್ಟೊಂದು ಜನ ಇದ್ದಾರೆ. ಸಂಜೆ ಆದಾಗೆ ಆದಾಗೆ ಬಂದ್ರು ಒಂದು ಜನ, ಅದು ಎಲ್ಲಿಂದ ಬಂದ್ರು ಅಷ್ಟೊಂದು ಗಾಡಿ. ಭಾರಿ ಕಷ್ಟ ಆಯ್ತು, ಯಾಕಂದ್ರೆ ಅಷ್ಟೊಂದು ಜನರ ಮಧ್ಯೆ ಅಲ್ಲಿ ಹೇಗೆ ಹೋಗುದಂತಾನೆ ಗೊತ್ತಾಗಲ್ಲ, ಅಷ್ಟೊಂದು ಜನ ಇದ್ರು. ಲೈಟಿಂಗ್ಸ್ ನೋಡ್ಲಿಕ್ಕಂತಾನೆ ಸಂಜೆ ಹೊತ್ತಾಗ ಬಂದಿದ್ರು. ಬಟ್ ಅಷ್ಟೊಂದು ಜನ ಇದ್ರೂನು ಆ ಲೈಟಿಂಗ್ಸಿಗೂ ತುಂಬಾ ಚೆನ್ನಾಗಿ ಇತ್ತು.
ಬಾ ಬಾ ಬಾ.
ವಸ್ತು ಪ್ರದರ್ಶನಕ್ಕೆ ಹೋಗ್ಬೇಕಿತ್ತು ಗೈಸ್, ಹಾಗೆ ಟಿಕೆಟ್ ಬೇರೆ ಇತ್ತು, ಒಂದು ಒಬ್ರಿಗೆ 40 ರುಪೀಸ್. ಸೊ ಹೋಗಿದ್ದೆ. ಅಲ್ಲಿ ಅಂತೂ ಶಾಪಿಂಗ್ ಕಾಸ್ಟ್ಲಿ ಅಂತ ಹೇಳಲಿಕ್ಕಾಗಲ್ಲ, ಕಾಸ್ಟ್ಲಿ ಅಂತ ಹೇಳಲಿಕ್ಕಾಗಲ್ಲ, ಒಟ್ಟಿನಲ್ಲಿ ಆಲ್ಮೋಸ್ಟ್ ಹಾಗೆ ಆಗುತ್ತೆ, ತಗೊಳ್ಳೇಬೇಕಾಗುತ್ತೆ. ಹಾಗೆ ಒಂದು ಊರಿಂದ ಬಂದವರು ಇರ್ತಾರಲ್ಲ ಗೈಸ್, ವಸ್ತು ಅಂತ ನೋಡ್ಲಿಕ್ಕೆ ಹೇಗೆ ಇರುತ್ತೆ. ಸೊ ನಾನಂತೂ ಒಂದು 1000 ರುಪೀಸ್ ಬಟ್ಟೆನೇ ತಗೊಂಡಿದ್ದೇನೆ. ಅದಕ್ಕೆಲ್ಲ ಬೇಕಾಗಿರೋದೆಲ್ಲ ಮನೆಗೆ ಐಟಮ್ಸ್ ತಗೊಂಡಿದ್ದೆ. ಒಟ್ಟಿನಲ್ಲಿ ಚೆನ್ನಾಗಿತ್ತು. ಬಟ್ ಆಹಾರ ಮೇಳ ಅಂತ ಇತ್ತು, ಬಟ್ ಅದು ನಮ್ಗೆ ಸಿಗ್ಲಿಲ್ಲ, ಯಾಕಂದ್ರೆ ಟೈಮು ಸಾಕಾಗಿಲ್ಲ. ಒಟ್ಟಿನಲ್ಲಿ ಜನರ ಮಧ್ಯೆ ಅಲ್ಲಿ ಟೈಮು ಜಾಸ್ತಿ ಆಗುತ್ತೆ, ರಶ್ ಇರೋದ್ರಿಂದ ಬೇರೆ. ಹಾಗೆ ನೆಕ್ಸ್ಟ್ ಹೋಗಿದ್ದೆ ನಾವು ಆಟ ಆಡ್ಲಿಕ್ಕೆ. ಸೊ ಎಲ್ಲ ನೋಡ್ಬೋದು ಯಾವ ಥರ ಇದೆ ಅಂದ್ರೆ ಆಟ ಆಡೋದೆಲ್ಲ. ನಾನಂತೂ ಮೊದಲೇ ಭಯ ನನಗೆ, ಅವ್ರು ಆಡೋದನ್ನ ನೋಡ್ಬಿಟ್ಟೆ ನನಗೆ ತುಂಬಾ ಭಯ ಆಗೋಯ್ತು. ಲಾಸ್ಟ್ ಒಂದು ಆಟ ಆಡಿದೆ, ಬಟ್ ಅದು ವಿಡಿಯೋ ಸ್ವಲ್ಪ ಕ್ಯಾಪ್ಚರ್ ಆಗ್ಲಿಲ್ಲ. ಹಾಗೆ ಬೇರೆಯವ್ರು ಆಡೋದನ್ನ ನೋಡಿ ಗೈಸ್ ಯಾವ ಥರ ಇದೆ, ರಿಸ್ಕ್ ಅಷ್ಟೊಂದಿದೆ. ಜನರಿಗೊಂದು ಹೇಳ್ತಾರಲ್ಲ, ಜನ ಮರಳು ಜಾತ್ರೆ ಮರಳು ಅಂತ, ಆ ಥರ ಆಗ್ಬಿಡ್ತು. ಯಾಕಂದ್ರೆ ಅಷ್ಟೊಂದು ಧೈರ್ಯನೂ ಬೇಕು ಆಡ್ಬೇಕಂದ್ರುನು. ಒಂಥರ ಎಂಜಾಯ್ ಮಾಡ್ಕೊಂಡು ಆಡ್ತಿದ್ರು, ನೋಡೋದೇ ಒಂದು ಖುಷಿ ಆಗಿತ್ತು. ನಾನು ಆಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಬೇರೆಯವ್ರು ಆಡೋದನ್ನೇ ನೋಡೋದೊಂದು ಖುಷಿ. ಅವ್ರು ನೋಡುವಾಗ ಅನ್ಸುತ್ತಪ್ಪ ಎಷ್ಟೊಂದು ಎಂಜಾಯ್ ಮಾಡ್ತಾರಲ್ಲ ಅಂತ. ಹಾಗೆ ರಿಸ್ಕೂನು ಇದೆ ಇಂಥ ಪ್ಲೇಸಲ್ಲೆಲ್ಲ ಸ್ವಲ್ಪ ಹುಷಾರಾಗಿರ್ಬೇಕು, ಯಾಕಂದ್ರೆ ಅದು ತಿರುಗುದನ್ನ ನೋಡಿ ಅಂತ ಯಾವ ತರ ಫುಲ್ಲು ರೊಟೇಷನ್ ಆಗ್ತಾ ಇದೆ. ಅಂತ ಗೇಮ್ಗೆಲ್ಲ ರಿಸ್ಕ್ ತಗೊಂಡು ಹೋಗೋದು ಸ್ವಲ್ಪ ಕಷ್ಟನೇ, ಆದ್ರೆ ಅವರ ಧೈರ್ಯ ಮೆಚ್ಚಬೇಕು ಬಿಡಿ.
ಬೇಗ ಬೇಗ ಬರ್ಬೇಕಮ್ಮ.
ಖಾಲಿ ಖಾಲಿ ಅನಿಸ್ತಿದೆ. ಲಾಸ್ಟ್ ಡೇ ಬೇರೆ. ಒಂಥರ ಮೈಸೂರು ನೋಡುವಾಗ ದಸರಾ ನೋಡೋದೇ ಒಂದು ಖುಷಿ ಆಗುತ್ತೆ. ಬರಬೇಕಾದ್ರೆ ತುಂಬ ಬೇಜಾರಾಯಿತು, ಎಲ್ಲ ಮುಗೀತಲ್ಲ ಅಂತ. ಹಾಗೆ
ಗೈಸ್, ಫೈನಲಿ ದಸರಾ ಮುಗೀತು, ಎಲ್ಲ ಜನ ಖಾಲಿ ಖಾಲಿ. ಫೈನಲಿ ಈ ವ್ಲಾಗ್ನ ಎಂಡ್ ಮಾಡುವ ಟೈಮ್. ಬಾಯ್ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್ ಬಾಯ್ ಮೈಸೂರು.